ವೀಕ್ಷಕರಿಗೆ ನಮಸ್ಕಾರ, welcome to my YouTube channel. Zee Kannada ವಾಹಿನಿ ಪ್ರಸಾರ ಆಗ್ತಿರುವಂತಹ Karna ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ. ಇನ್ನು ಇದೀಗ Karna ಧಾರಾವಾಹಿಯಲ್ಲಿ ನಿತ್ಯ ಹಾಗೂ ತೇಜಸ್ ಮದುವೆ ಮಾಡಿಸೋದಕ್ಕೆ Karna ಮತ್ತು ನಿಧಿ ಸಕಲೇಶ್ಪುರಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಅಂತೂ ಇದ್ದೇ ಇದೆ ಅಂತಾನೆ ಹೇಳ್ಬೋದು. ಆ ಟ್ವಿಸ್ಟ್ ಏನು ಅಂತ ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಆದರೆ ವೀಕ್ಷಕರಿಗೆ ಮತ್ತು ಅಭಿಮಾನಿಗಳಿಗಿರುವಂಥ ಪ್ರಶ್ನೆ ಅಂತ ನೋಡೋದಾದ್ರೆ, ನಿತ್ಯ ಹಾಗೂ ತೇಜಸ್ ಮದುವೆ ನಡೆಯುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗಿರುವಂಥದ್ದು. ನಿಜವಾಗ್ಲೂ ಹೇಳಬೇಕು ಅಂದರೆ ನಿತ್ಯ ಹಾಗೂ ತೇಜಸ್ ಮದುವೆ ನಡೆಯೋದಿಲ್ಲ ಅಂತಲೇ ಹೇಳ್ಬೋದು. ಈಗಾಗಲೇ ಪ್ರೋಮೋದಲ್ಲಿ ನೀವು ನೋಡೇ ಇರ್ತೀರಾ, ನಿತ್ಯ ಹಾಗೂ Karna ಮತ್ತು ತೇಜಸ್ ಎಲ್ಲರೂ ಕೂಡ ಮದುವೆಗೆ ಸಜ್ಜಾಗಿದ್ದಾರೆ. ತೇಜಸ್ ಹಾಗೂ ನಿತ್ಯ ಮದುವೆನ ಮಾಡಿಸೋದಕ್ಕೆ Karna ಮತ್ತು ನಿಧಿ ಎಲ್ಲ ರೀತಿ ಪ್ಲಾನ್ ಕೂಡ ಮಾಡಾಗಿದೆ. ಇನ್ನೇನು ತಾಳಿ ಕಟ್ಟೋ ಸಮಯ ಅಂತಾನೆ ಹೇಳ್ಬೋದು. ಈ ರೀತಿಯಾದ ಒಂದು ಪ್ರೋಮೋನ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ತಾಳಿ ಕಟ್ಟೋ ಸಮಯಕ್ಕೆ ತೇಜಸ್ ಎದ್ದೋಗ್ತಾನ ಅಥವಾ ತೇಜಸ್ಗೆ ಏನಾದರೂ ಆಗುತ್ತಾ ಅನ್ನೋದು ಕುತೂಹಲ. ಆದರೆ ತೇಜಸ್ ಮಂಟಪದವರೆಗೂ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಇದು ಕರ್ಣನ ಕನಸಾಗಿದೆ ಅಂತಾನೆ ಹೇಳ್ಬೋದು. Karna ನಿತ್ಯ ಹಾಗೂ ತೇಜಸ್ ಇಬ್ಬರು ಮದುವೆ ಮಾಡಿಸಿದ್ರೆ ನನ್ನ ಮತ್ತು ನಿಧಿ ಒಂದಾಗ್ತೀವಿ ಅನ್ನೋ ಕನಸನ್ನ ಕಾಣ್ತಿರ್ತಾರೆ. ಅದೇ ರೀತಿ ನಿತ್ಯ ಕಾರ್ನಿಂದ ಇಳಿದು ತೇಜಸ್ಗೆ ಕ್ಷಮೆಯನ್ನ ಕೇಳ್ತಿರ್ತಾರೆ. ಪದೇ ಪದೇ ಕರ್ಣನ ಜಪವನ್ನ ಮಾಡ್ತಿದ್ದಾಳೆ ನಿತ್ಯ ಇಲ್ಲಿ ಅಂತಾನೆ ಹೇಳ್ಬೋದು. ಅದೇ ಕೋಪಕ್ಕೆ, ಕರ್ಣನ ಮೇಲಿರೋ ಕೋಪಕ್ಕೆ ತೇಜಸ್ ಇಲ್ಲಿ ವಾಪಸ್ ಹೋಗಿದ್ದಾನೆ. ನಿತ್ಯ ನನ್ನನ್ನು ಪ್ರೀತಿಸ್ತಾ ಇರ್ಬೋದು, ಆದರೆ ಪ್ರತಿಯೊಂದಕ್ಕೂ ಕರ್ಣನನ್ನೇ ಕರೀತಿದ್ದಾಳೆ, ನನ್ನನ್ನು ಆಯ್ಕೆಯಾಗಿ ಇಟ್ಕೊಂಡಿದ್ದಾಳೆ, ಕೇವಲ ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕೆ ನಾನಿಲ್ಲಿ ಮದುವೆ ಆಗಬೇಕಾ ಅಂತ ತನ್ನಷ್ಟಕ್ಕೆ ತಾನೇ ಯೋಚನೆ ಮಾಡಿಕೊಂಡು ತೇಜಸ್ ಅವರು ಈ ಮದುವೆ ಮಂಟಪದಿಂದ ಎದ್ದು ಹೋಗಿದ್ದಾರೆ. ಮದುವೆ ಮಂಟಪದವರೆಗೂ ಬರ್ದೇನೆ ಎಸ್ಕೇಪ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ನಿತ್ಯ ತೇಜಸ್ ಮದುವೆ ನಡೆಯೋದಿಲ್ಲ. ನಿತ್ಯ ಹಾಗೂ ತೇಜಸ್ ಮದುವೆ ಮಾಡಬೇಕು ಅಂದ್ಕೊಂಡಿದ್ದ Karna ಮತ್ತು ನಿಧಿಗೆ ಮತ್ತೊಂದು ನಿರಾಶೆ ಆಗಿದೆ. ಈ ರೀತಿಯಾಗಿ ಒಂದು ಎಪಿಸೋಡ್ ಇದೆ ಇವತ್ತು. ಕರ್ಣನ ಕನಸು ಇವತ್ತು ಟೆಲಿಕಾಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Karna ಧಾರಾವಾಹಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಪ್ರಕಾರ Karna ಮತ್ತು ನಿತ್ಯ ಒಂದಾಗಬೇಕಾ ಅಥವಾ Karna ನಿಧಿ ಒಂದಾಗಬೇಕಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.